ರಾಜ್ಯದೆಲ್ಲೆಡೆ ಮಳೆಯ ಅಬ್ಬರ ಆರಂಭವಾಗುತ್ತಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಕಡಲ ತೀರದ ಮೀನುಗಾರರಿಗೆ ಸಂಕಷ್ಟ ಅನುಭವಿಸುವಂತಾಗಿದೆ ಅಂತಲೇ ಹೇಳ್ಬಹುದಾಗಿ ನೀವು ದೃಶ್ಯದಲ್ಲಿ ನೋಡಬಹುದು. ಇದು ಉತ್ತರ ಕನ್ನಡ ಜಿಲ್ಲೆಯ Karwar ತಾಲೂಕಿನ ಬೈತ್ಕೋಲ್ ಬಂದರು. ಅವಧಿಗೆ ಮುನ್ನವೇ ಎಲ್ಲ ಬೋಟುಗಳು, ಮೀನುಗಾರಿಕೆ ಬೋಟುಗಳು ಸಹಿತ ಈಗಾಗಲೇ ಬಂದರಿಗೆ ಬಂದಿದೆ ಅಂತ ನೀವು ನೋಡಬಹುದು. ದೃಶ್ಯದಲ್ಲಿ ನೋಡಬಹುದು, ಎಲ್ಲ ಬೋಟುಗಳು ಸಹಿತ ಈಗಾಗಲೇ ಬಂದರಿನಲ್ಲಿ ಲಂಗರ ಹಾಕ್ತಾ ಇದ್ದಾವೆ. ಯಾಕಂದರೆ ಪ್ರಮುಖವಾಗಿ ಪ್ರತಿ ವರ್ಷ ಮೇ ಮೂವತ್ತೊಂದರಂದು ಮೀನುಗಾರಿಕೆ ಸ್ಟಾಪ್ ಆಗ್ತಾ ಇತ್ತು. ಆದರೆ ಈ ವರ್ಷ ಅವಧಿಗೂ ಮುನ್ನವೇ ಮುಂಗಾರು ಮಳೆ ಎಂಟ್ರಿ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಸಹಜವಾಗಿ ರಾಜ್ಯದಲ್ಲಿ ಅಬ್ಬರದ ಮಳೆ ಸುರಿತಾ ಇದೆ. ಆದರೆ ಆ ಹಿನ್ನೆಲೆಯಲ್ಲಿ ಈಗಾಗಲೇ ಅರಬ್ಬಿ ಸಮುದ್ರವು ಸಹಿತ ರಫ್ ಆಗಿದೆ. ಅಂದರೆ ಅಲೆಗಳ ಅಬ್ಬರವೂ ಸಹಿತ ಹೆಚ್ಚಿಗೆ ಆಗಿದೆ. ಅಷ್ಟೇ ಅಲ್ಲದೆ ಈಗಾಗಲೇ ಉತ್ತರ ಕನ್ನಡ ಜಿಲ್ಲಾಡಳಿತ ಇಂದು ಮತ್ತೆ ನಾಳೆ ಅಂದರೆ ಇಪ್ಪತ್ತು ಇಪ್ಪತ್ತೊಂದರಂದು ರೆಡ್ ಅಲರ್ಟ್ ಅನ್ನು ಘೋಷಣೆ ಮಾಡಿದೆ. ಅಷ್ಟೇ ಅಲ್ಲದೆ ಹವಾಮಾನ ಇಲಾಖೆಯು ಸಹಿತ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರರಂದು ಹೆಚ್ಚಿನ ಮಳೆ ಆಗುವಂಥ ಸಾಧ್ಯತೆ ಇದೆ. ಆ ಹಿನ್ನೆಲೆಯಲ್ಲಿ ಕರಾವಳಿಗರು ಹೆಚ್ಚಿನ ಸ ಹೆಚ್ಚಿನ ಜಾಗೃತಿಯನ್ನು ವಹಿಸಬೇಕು ಅಂತಲೂ ಸಹಿತ ಹವಾಮಾನ ಇಲಾಖೆಯವರು ಏನು ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಎಚ್ಚರಿಕೆಯನ್ನು ಸಹಿತ ಕೈಗೊಳ್ಳಲಾಗಿದೆ. ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯಾದ್ಯಂತವೂ ಸಹಿತ ಅಬ್ಬರದ ಮಳೆಯೂ ಸಹಿತ ಸುರಿತಾ ಇರುವ ಹಿನ್ನೆಲೆಯಲ್ಲಿ ಇಲ್ಲಿರುವಂಥ ಮೀನುಗಾರರು ಸಹಿತ ಎಚ್ಚೆತ್ತುಕೊಂಡ್ಬಿಟ್ಟು ಯಾರು ಸಮುದ್ರದ ಆಳದಲ್ಲಿ ಯಾರು ಮೀನುಗಾರಿಕೆಗೆ ಹೋಗಿದ್ದಾರೆ ಎಲ್ಲರನ್ನೂ ಸಹಿತ ಕರೆಸಿಕೊಳ್ಳುವಂತಹ ಕೆಲಸವೂ ಸಹಿತ ಆಗ್ತಾ ಇದೆ. ಯಾಕಂದರೆ ಒಂದು ಕಡೆಗೆ ಜಿಲ್ಲಾಡಳಿತ ಮತ್ತು ಮೀನುಗಾರಿಕೆ ಇಲಾಖೆಯವರು ಸಹಿತ ಮೀನುಗಾರರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ, ಸಮುದ್ರಕ್ಕೆ ಯಾವುದೇ ಕಾರಣಕ್ಕೂ ಇಳಿಯಬಾರದು ಎನ್ನುವ ನಿಟ್ಟಿನಲ್ಲಿ. ಹಾಗಾಗಲೇ ಈಗ ನೀವು ದೃಶ್ಯದಲ್ಲಿ ನೋಡಬಹುದು, ಮೀನುಗಾರಿಕೆ ಮಾರ್ಕೆಟ್ ಏನಿದೆ ಮಾರ್ಕೆಟು ಸಹಿತ ಖಾಲಿ ಹೊಡಿತಾ ಇದೆ. ಯಾಕಂದರೆ ಡೈಲಿ ಈ ಸಮಯದಲ್ಲಿ ಮೀನುಗಾರಿಕೆ ಬೋಟ್ಗಳು ಬಂದರಿಗೆ ಬಂದುಬಿಟ್ಟು ಇಲ್ಲಿಂದ ಮೀನುಗಳನ್ನು ತೆಗೆದುಕೊಂಡು ಹೋಗುವಂಥ ಕೆಲಸವೂ ಸಹಿತ ಆಗ್ತಾ ಇತ್ತು. ಆದರೆ ಬಂದಿರುವಂಥ ಕ್ಯಾಂಟರ್ಗಳಾಗಿರ್ಬೋದು ಮತ್ತು ಮೀನುಗಳನ್ನು ತುಂಬುವಂತಹ ಬಾಕ್ಸ್ಗಳು ಎಲ್ಲವೂ ಸಹಿತ ಖಾಲಿ ಖಾಲಿಯಾಗಿದ್ದಾವೆ. ಪ್ರಾಯಶಃ ಯಾರು ಕೆಲವೊಬ್ಬರು ನಿನ್ನೆ ಮೊನ್ನೆ ಹೋಗಿದ್ರು, ಅವರು ಈಗೇನು ಬ ಬಂದರಿಗೆ ಬಂದಿದ್ದಾರೆ, ಅವರಿಗೆ ಸಿಕ್ಕಿರುವಂಥ ಮೀನುಗಳನ್ನೇ ಕೆಲವು ಬಾಕ್ಸ್ಗಳನ್ನು ಹಾಕಿಡಲಾಗಿದೆ. ಅಷ್ಟೇ ಅಲ್ಲ, ಅಷ್ಟೇ ಬಿಟ್ಟರೆ ಬೇರೆ ಹೆಚ್ಚಿನ ಪ್ರಮಾಣದಲ್ಲಿ ಮೀನುಗಾರರನ್ನು ಯಾ ಮೀನುಗಳನ್ನು ಹಿಡಿಯುವಲ್ಲಿ ಮೀನುಗಾರರು ಸಹಿತ ವಿಫಲರಾಗಿದ್ದಾರೆ. ಯಾಕಂದರೆ ಪ್ರಮುಖವಾಗಿ ಹಸಿ ರಫ್ ಆಗಿದೆ. ಆ ಹಿನ್ನೆಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮೀನುಗಳು ಸಹಿತ ಸಿಗದ ಹಿನ್ನೆಲೆಯಲ್ಲಿ ಅವರು ಸಹಿತ ಅಸಹಾಯಕರಾಗಿ ರಿಟರ್ನ್ ಬಂದರಿಗೆ ಬರುವಂಥ ಕೆಲಸವೂ ಸಹಿತ ಆಗಿದೆ. ಅಂದರೆ ಒಟ್ಟಿನಲ್ಲಿ ಈ ವರ್ಷ ಅವಧಿಗೂ ಮುನ್ನೆ ಆರಂಭವಾಗಿರುವಂತಹ ಮುಂಗಾರು ಮಳೆಯಿಂದ ಒಂದು ಕಡೆಗೆ ರಾಜ್ಯದೆಲ್ಲೆಡೆ ಹೆಚ್ಚಿನ ಪ್ರವಾಹ ಸೃಷ್ಟಿಯಾಗಿ ಬಹಳಷ್ಟು ಸಮಸ್ಯೆ ಆಗ್ತಾ ಇದ್ದರೆ, ಇಲ್ಲಿ ಕರಾವಳಿಯಲ್ಲಿರುವಂತಹ ಮೀನುಗಾರರಿಗೆ ಮೀನುಗಾರಿಕೆ ಅವಧಿ.